ಎಲಿಜಿಬಲ್ ಪೂಲ್ಗೆ ಶಸ್ಸು ಮತ್ತು ಸರ್ಚಾರ್ಜನ್ನು ಕೂಡ ಸೇರಿಸಬೇಕು ಅಂತ ಹೇಳಿದ್ರು ಎರಡನೇದು ಮೂರನೇದು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಬರ್ತಕ್ಕಂಥ ನಾನ್ ಟ್ಯಾಕ್ಸ್ ರೆವಿನ್ಯೂ ಆ ನಾನ್ ಟ್ಯಾಕ್ಸ್ ರೆವಿನ್ಯೂನು ಕೂಡ ಡಿವಿಜಿಬಲ್ ಪೂಲ್ಗೆ ಸೇರಿಸ್ಬೇಕು ಅಂತ ಹೇಳಿ ಆಮೇಲೆ ಹೈದರಾಬಾದ್ ಕರ್ನಾಟಕ ನಾವು ನಾವೀಗ ಇಪ್ಪತ್ತೈದು ವರ್ಷ ಪ್ರತಿ ವರ್ಷ ಐದು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಐದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಆಗುತ್ತೆ ನೀವು ಕೂಡ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿದ್ರಿ ಆಮೇಲೆ ಬೆಂಗಳೂರು ಡೆವಲಪ್ಮೆಂಟಿಗೆ ಸುಮಾರು ಐವತ್ತೈದು ಸಾವಿರ ಕೋಟಿ ಆಗುತ್ತೆ ಕನಿಷ್ಠ ಪಕ್ಷ ಅದರಲ್ಲಿ ಆರ್ಧನರು ಕೊಡಬೇಕು ನಮಗೆ ಅಂತ ಹೇಳಿ ಬೆಂಗಳೂರು ಡೆವಲಪ್ಮೆಂಟಿಗೆ ಸುಮಾರು ಐವತ್ತೈದು ಸಾವಿರ ಕೋಟಿಗೂ ಹೆಚ್ಚು ಖರ್ಚಾಗುತ್ತೆ ಅದ್ರಲ್ಲಿ ಅರ್ಥ ನಮಗೆ ಕೊಡಬೇಕು ಅಂತ ಹೇಳಿದ್ರು ಮತ್ತು ವೆಸ್ಟರ್ನ್ ಘಾಟ್ ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲೂ ಕೂಡ ಯಾಕಂದರೆ ಲ್ಯಾಂಡು ಇದು ಇದಾಗ್ತಾ ಇದು ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ ಅದಕ್ಕೋಸ್ಕರ ಆಮೇಲೆ ಸಿ ಇರ್ತಕ್ಕಂಥ ಒಳ್ಳೆ ಪರ್ಫಾರ್ಮ್ ಮಾಡ್ತಕ್ಕಂಥ ಸ್ಟೇಟ್ಗಳನ್ನ ಪೀನ್ಲೈಸ್ ಮಾಡ್ಬೋದು ನಾವು ಪರ್ಫಾರ್ಮೆನ್ಸು ಎಷ್ಟು ಮಾಡಬೇಕು ಬಿಕಾಸ್ ಜಿ ಡಿ ಪಿಗೆ ನಮ್ಮದು ಕಾಂಟ್ರಿಬ್ಯೂಷನ್ ನಿಯರ್ಲಿ ನೈನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಸೊ ನಾವು ಯು ಆರ್ ಗೆಟಿಂಗ್ ಓನ್ಲಿ ಒನ್ ಪಾಯಿಂಟ್ ಒನ್ ಪಾಯಿಂಟ್ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡ್ತಾ ಇದ್ದೀವಿ ಸೊ ಅದನ್ನು ಸರ್ ಮಾಡಬೇಕು ಅಂತ ಹೇಳಿದ್ವಿ ಫೋರ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆ ನಾಲ್ಕು ಪಾಯಿಂಟ್ ಏಳು ಒಂದು ಮೂರು ಬರ್ತಿತ್ತು ಟ್ಯಾಕ್ಸು ನಮಗೆ ಸ್ಟೇಟಿಗೆ ಅದು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಮೂರು ಪಾಯಿಂಟ್ ಆರು ನಾಲ್ಕು ಏಳು ಆಗ್ಬಿಟ್ಟಿದೆ ಸೊ ಅದನ್ನು ಸರಿಪಡಿಸ್ಬೇಕು ಅಂತ ರೆಕ್ಟಿಫೈ ಮಾಡಬೇಕು ಅಂತ ಹೇಳ್ತೀವಿ ಸುಮಾರು ಒನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಪರ್ಸೆಂಟೇಜು ಕಡಿಮೆ ಆಗೋಯಿತು ಅದರಿಂದ ನಮಗೆ ಒಟ್ಟಾರೆ ಸ್ಪೆಷಲ್ ಗ್ರ್ಯಾಂಡ್ಸು ಮತ್ತು ಡೆವಲ್ಯೂಷನಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು ಎಲ್ಲ ಸುಮಾರು ಎಂಬತ್ತು ಸಾವಿರ ಕೋಟಿ ಐದು ವರ್ಷದಲ್ಲಿ ಕಡಿಮೆ ಆಗಿದೆ ಅದನ್ನೆಲ್ಲ ರೆಕ್ಟಿಫೈ ಮಾಡಿ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಮಾಡಿ ಕರ್ನಾಟಕಕ್ಕೆ ನ್ಯಾಯಕ್ಕಾಗಿ ಎಲ್ಲ ಜಿ ಬರಲ್ಲಪ್ಪ ಜಿ ಎಸ್ ಟಿ ಕೌನ್ಸಿಲ್ ಇದೆ ಅದಕ್ಕೆ ಇಲ್ಲ ಅವ್ರು ರಿಪೋರ್ಟ್ ಕೊಡ್ತಾರೆ ಕೇಳಿದ್ದಾರೆ ಅಷ್ಟೇ ಸೊ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ ನೋಡೋಣ ಏನು ನಾವು ಐ ವಿ ಹೋಪ್ಸ್ ಬಿಕಾಸ್ ನರೇಂದ್ರ ಮೋದಿಯವರು ಫಿಫ್ಟಿ ಪರ್ಸೆಂಟ್ ಕೇಳಿದ್ರು ಫಿಫ್ಟಿ ಪರ್ಸೆಂಟ್ ಕೇಳಿದರು ಒಪ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ನಾನು ಅವರೇ ರ ಚೀಫ್ ಮಿನಿಸ್ಟರ್ ಆಗಿರೋ ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರಬೇಕಾಗ ಫಿಫ್ಟಿ ಪರ್ಸೆಂಟ್ ಕೇಳಿದರು ವರ್ಟಿಕಲ್ ಡೆವಲೂಷನ್ನು ಈಗ ಒಪ್ಕೋಬಹುದು ಅಂತ ಅಂದಿದ್ದೀನಿ ಬಿಕಾಸ್ ಅನೇಕ ರಾಜ್ಯಗಳು ಫಿಫ್ಟಿ ಪರ್ಸೆಂಟ್ ಕೇಳ್ತಾ ಇದ್ರು ಅದು ಆರ್ಗ್ಯುಮೆಂಟ್ಗಿದೆ ನೋಡೋಣ ಏನಾಗಿದೆ ಈಗ ಎರಡೂವರೆಗಿದೆ ನಟ